ತಂದೆ ತಾಯಿ ಸಮಾರ ಅಂತ ಎಲ್ಲ ಗುರಿರಗೆ ಅಣ್ಣ ತಂಬರ್ಗೆ ಅಕ್ಕ ತಂಗಿರ್ಗೆ ಹಾಗೇನೆ ನನ್ನೆಲ್ಲ ಸೆಲೆಬ್ರಿಟಿಗಳಿಗೆ ಚಿಕ್ಕ ಪುಟ್ಟು ಇವತ್ತನೇ ಅಂಬೆಗಾಲಿಡ್ತಿರೋ ಕಲಾವಿದನ ನಮಸ್ಕಾರಗಳು ಮೊದಲನೇದಾಗಿ ಸಿನಿಮಾಗಿಂತ ಹೇಳೋಕೆ ಮುಂಚೆನೆ ಇವತ್ತಿಲ್ಲಿ ಇಡೀ ನಮ್ಮ ಚಿತ್ರರಂಗದ ಎಲ್ಲ ಸೂಪರ್ ಸ್ಟಾರ್ಗಳು ನಮ್ಮ ಅಭಿಷೇಕ್ ಅಂಬರೀಷ್ ಅವರಾಗಿರ್ಬೋದು ಧನ್ವೀರ್ ಅವರಾಗಿರ್ಬೋದು ಹಾಗೆಯೇ ನಮ್ಮ ಯಶಸ್ ಸೂರ್ಯ ಅವರಾಗಿರ್ಬೋದು ನಮ್ಮ ಟೈಗರ್ ಆಗಿರ್ಬೋದು ಹಾಗೆಯೇ ಪ್ರಕಾಶ್ ಶೆಟ್ಟಿಯವರವರು ಅವರು ಇಡೀ ಟೀಮು ಕೈವಾ ಟೀಮು ಎಲ್ಲ ಸ್ಟಾರ್ಗಳು ಬಂದಿದ್ದಕ್ಕೆ ತುಂಬ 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 ಧನ್ಯವಾದಗಳು ಯಾಕಂದರೆ ನಮ್ಮ ಚಿಕ್ಕ ಸಿನಿಮಾಗೆ ನಿಮ್ಗಳ ಸಪೋರ್ಟು ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಹಾಗೆಯೇ ನಿಮ್ಮ ತುಂಬ ನಯವಾದ ಪ್ರೀತಿಯಾದ ಮಾತುಗಳಿಗೆ ನಾನು ಫಸ್ಟ್ ನಿಮ್ಮ ಥ್ಯಾಂಕ್ಸ್ ಹೇಳ್ಬಿಡ್ತೀನಿ ಯಾಕೆಂತಂದರೆ ನೀವು ಇಷ್ಟೊತ್ತಿಲ್ಲಿ ಕೊಟ್ರಪ್ಪ ನಮ್ಗೆ ಯಾಕಪ್ಪ ನಮ್ಮನೆ ಹಿಡಿತೀರಾ ಬಡ ಕಲಾವಿದ್ನಲ್ಲಿ ಸ್ವಲ್ಪ ಪ್ರೀತಿ ತೋರಿಸ್ರಯ ಯಾಕ್ರಯ್ಯ ಅವರೆಲ್ಲ ದೊಡ್ಡ ಸೂಪರ್ ಸಾರ್ ಗಳು ನಾವು ಈಗ ತರ ಬೆಳಿತಾ ಇದ್ವಿ ನಮ್ಮನ್ನ ಅರಸಿ ಅಂತಂದ್ರೆ ನಮ್ಮ ಕಾಲು ಎಳಿತಾರ್ಲಿ ಯನ ಧರ್ಮನ ಹೇಳಿ ಹಾ ಹೈ ಇದು ವಿಜಯದ ತಿಲಕಾಲ ಅದಕ್ಕೆ ಎಲ್ಲರ ಬಲ ಆಗಿರದ ದರ್ಶನ್ ಸಾರ್ ಅವರನ್ನ ತೋಳ ಇಟ್ಕೊಂಡು ಮೆರೆಸ್ತಾ ಇದಾರೆ ಅವರ ಸಹೋದರಿ ದರ್ಶನ್ ಅವರ ಸಹೋದರರು ಇದಾಗ್ಲೂ ಅವ್ರು ಎತ್ತಷ್ಟು ದೊಡ್ಡರು ನಾವಲ್ಲ ಅಲ್ಲ ಸ್ವಾಮಿ ಪಾಪ ಆಕ್ಚುಲಿ ಅವ್ರನ್ನ ಅಷ್ಟೇನೆ ನಾವೆಲ್ಲ ಸಣ್ ಸಣ್ಣ ಕಲಾವಿದ್ರು ಕೂಡ ಸಾಯಬೇ ಉಳಿಸ್ಕೊಂಡು ಬೆಳೆಸ್ಕೊಂಡು ಈಗ ಕಾಟೇನ ಸಿನಿಮಾಗೆ ಬಂದ್ಬಿಡ್ತೀರಿ ಯಾಕಂದ್ರೆ ಆಗಲೇ ಹನ್ನೊಂದು ಗಂಟೆ ಆಗೋಯ್ತು ಏನಕ್ಕೆ ಉತ್ತರ ಕರ್ನಾಟಕ ನಾವು ಸದಾ ಬರ್ತೀವಿ ಅಂತಂದ್ರೆ ಇದೊಂದು ಹೃದಯ ಇದ್ದಂಗೆ ನಮ್ಗೆ ನಾನು ಅವತ್ತು ಹೇಳ್ದೆ ಇವತ್ತು ಹೇಳ್ತಾ ಇದ್ದೀನಿ ಇನ್ನೂ ಸಾಯ ತನಕ ಹೇಳ್ತೀವಿ ಕಲಾವಿದ್ರನ್ನ ಉತ್ತರ ಉತ್ತರ ಕರ್ನಾಟಕ ಜನ ಯಾವತ್ತು ಬರಿ ಹೊಟ್ಟೆಲ್ಲಂತೂ ಮನಕ್ ಸಾಲ ಹೌದೋ ಅಲ್ಲ ಯಾವುದೇ ಸಿನಿಮಾ ಆಗ್ಬೋದು ಯಾವುದೇ ನಾಟಕ ಆಗ್ಬೋದು ಬಟ್ ಕಲಾವಿದರನ್ನ ತುಂಬಾ ಹರಿಸಿ ಬೆಳೆಸಿ ಪ್ರೀತಿ ತೋರ್ಸೋ ಉತ್ತರ ಕರ್ನಾಟಕ ಮಂದಿಗೆ ನಿಜವಾಗ್ಲೂ ಮೈಯಲ್ಲಿರೋ ಚರ್ಮ ತೆಗೆದು ಚಪ್ಪಲಿ ಮಾಡಾಕಿದ್ರು ಕಮ್ಮಿನೇ ನಾವುಗಳು ಪ್ರತಿಯೊಬ್ಬ ಕಲಾವಿದ್ರೆ ಹೇಳ್ತೀನಿ ಯಾಕಂದ್ರೆ ಎಷ್ಟು ಕಲಾವಿದ್ರು ಎಷ್ಟೆಲ್ಲ ಇಲ್ಲಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ ಸೊ ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ ಇವತ್ತು ಕಾಟರ ನೀವೇನು ನೋಡಿದ್ರಿ ಈಗ ಟ್ರೈಲರ್ ಇದೇ ಸಿನಿಮಾ ಇದೊಂದು ವಿಭಿನ್ನವಾದ್ದು ಯಾಕಂದರೆ ನಮ್ಮ ನಿರ್ದೇಶಕರು ನನ್ನ ಸ್ನೇಹಿತರಿಗೆಲ್ಲ ಹೇಳಿದೆ ಇವತ್ತು ನೀವೇನು ನೋಡಿದ್ರು ಇದೇ ನಿಮ್ಗೆ ಎರಡು ಕಾಲು ಗಂಟೆ ಸಿನಿಮಾ ತೋರಿಸೋದು ನಾವು ಓಪನಿಂಗ್ ಅದೇ ಶಾರ್ಟು ಎಂಡ್ ಈ ಶಾರ್ಟ್ ಇನ್ ಮಧ್ಯದಲ್ಲಿ ನೀವು ನೀವೇನು ಅನ್ಕೊಂಡ್ರು ಸರಿನೇ ಅಲೋ ಸರ್ ಏನಕ್ಕೆ ಅಂತಂದರೆ ಈ ಸಿನಿಮಾದಲ್ಲಿ ಇಂದಿರಾಗಾಂಧಿ ಪೀರಿಯಡಲ್ಲಿ ನಡೆದಂಥ ಒಂದು ನಿಜವಾದ ಘಟನೆ ಅದು ಉಳುವವನೇ ಭೂಮಿ ಒಡೆಯ ಅಂತೇಳಿ ರೈತರಿಗೆ ಒಂದು ದೊಡ್ಡ ಕಾಯ್ದೆನೇ ತಂದರು ಆಗ ನಡೆದಂಥ ಕೆಲವು ಕ ಇದು ಘಟನೆಗಳನ್ನ ಅದರಲ್ಲೂ ತುಂಬ ಕಹಿ ಘಟನೆಗಳನ್ನ ನಾವು ಹೇಳೋ ಕೊಟ್ಟಿದ್ದೀವಿ ಇದರಲ್ಲಿ ಇದರಲ್ಲಿ ಯಾವುದೇ ಹೀರೋಯಿಸಮ್ ಇಲ್ಲ ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂತ ಹೇಳ್ತಲ್ಲ ಎಲ್ಲ ಇದೆ ಅದ್ರ ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕರಲ್ಲಿ ನಾನು ಹುಟ್ಟಕ್ಕೆ ಮೂರು ವರ್ಷದ ಹಿಂದೆ ಅಂತ ಕತೆ ಯಾಕಂದರೆ ಹೆಚ್ಚು ಕಮ್ಮಿ ಒಂದು ಬಾವಿಯಲ್ಲಿ ಎಷ್ಟೋ ಮೂಳೆಗಳು ಸಿಗುತ್ತೆ ಆದರೆ ಆ ಮೂಳೆ ಯಾರ್ದು ಅಂತ ಇವತ್ತರೂ ಯಾರಿಗೂ ಗೊತ್ತಾಗಲಿಲ್ಲ ಇದು ನಿಜವಾದ್ರು ನಡೆದಿರೋ ಕತೆ ಇದು ಈ ಸಿನಿಮಾ ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಹೆಚ್ಚು ನಾನು ಹೇಳೋದೂ ಇಲ್ಲ ಯಾಕೆಂದರೆ ಈ ಸಿನಿಮಾದಲ್ಲಿ ಮೊದಲನೇದಾಗಿ ನಮ್ಮ ಹಿರಿಯರು ನಮ್ಮ ಸೀನಿಯರ್ಸು ಆದ ವಿನೋದ್ ಅಳ್ವಾ ಸರ್ ಅವರು ಬಂದಿದ್ದಾರೆ ಅವರು ಒಳ್ಳೆ ಪಾತ್ರ ಆಮೇಲೆ ತುಂಬ ದಿನಗಳಾದಮೇಲೆ ಅವ್ರು ಕನ್ನಡ ಇಂಡಸ್ಟ್ರಿಗೆ ಬರ್ತಾಯಿದ್ದಾರೆ ಸೊ ಅವ್ರಿಗೆ ಹಾರ್ಟ್ಲಿ ವೆಲ್ಕಮ್ ಹೇಳ್ತೀನಿ ಯಾಕಂದರೆ ನಮ್ಮ ಈಗ ನಮ್ಮನ್ನೆಲ್ಲ ಏನು ಹೇಳ್ತೀರಾ ನನ್ನ ತಮ್ಮದಿರನ್ನ ನನ್ನೆಲ್ಲ ನೋಡಿದ್ರೆ ಎಲ್ಲ ಇಷ್ಟು ಉದ್ದಾರ ಅಂತ ಅವಾಗ ಹೈಟ್ ಅಂತ ತೊಗೊಂಬಂದ್ರೆ ಅವರು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಸೊ ವಿನೋದ್ಳ ಸರ್ಗೆ ತುಂಬಾ ಥ್ಯಾಂಕ್ಸ್ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಕ್ಕೆ ಹಾಗೇ ಜಗಪತಿ ಬಾಬು ಅವರು ಅವ್ರ ಜೊತೆಗೆ ಕುಮಾರ್ ಗೋವಿಂದ್ ಸರ್ ಆ್ಯಕ್ಚುಲಿ ಸುಮಾರು ಗ್ಯಾಪ್ ಆದಮೇಲೆ ಈ ಸಿನಿಮಾಗೆ ಅವ್ರು ಬಂದರು ಅವ್ರ ಜೊತೆಗೆ ನಮ್ಮ ಶ್ರುತಿಮ್ಮ ಇರ್ಬೋದು ಪದ್ಮ ವಸಂತಿಯವ್ರು ಇರ್ಬೋದು ನಾನು ಮೊನ್ನೆ ಕೂಡ ತುಂಬ ಬೇಜಾರು ಮಾಡಿಕೊಂಡೆ ಯಾವುದು ನಮ್ಮ ಅಭಿರಾಧರ್ ಅವ್ರನ್ನ ನೋಡಿ ಅಯ್ಯಯ್ಯೋ ಈ ಪಾತ್ರ ಸಿಗಬಾರ್ದಾಗಿತ್ತ ಅಂತ ಸೊ ಅಷ್ಟು ಅದ್ಭುತವಾದಂಥ ಪಾತ್ರ ಆಮೇಲೆ ಅವಾಗಲೇ ಇಲ್ಲೊಬ್ಬ ಬಾಲ್ ಕಲಾವಿದ ನೀವು ನೋಡಿದ್ರಿ ಆತ ನ್ಯಾಷನಲ್ ಅವಾರ್ಡ್ ವಿನ್ನರ್ ನೋಡ್ರಿ ಅಲ್ಲೇ ಇದ್ದಾರೆ ನಮ್ಮ ಮೈಸೂರವರು ಬಿರೋದರ್ ಸರ್ ಯಾಕಂದರೆ ಅವ್ರ ಹತ್ರ ಕೇಳ್ಕೊಂಡೆ ನಾನು ರೋಹಿತ್ ನಾವು ಸ್ಟೇಟ್ ಅವಾರ್ಡ್ಗೆ ಅಷ್ಟೇ ಪ ಲಾಯಕಾಗಿರೋದು ಆ ನ್ಯಾಷನಲ್ ಅವಾರ್ಡ್ ಹೆಂಗೈತೆ ಒಂದು ಸಲ ತಂದು ತೋರಿಸು ಚಿನ್ನ ಅಂತೇಳಿ ಪಾಪ ಅದನ್ನು ಇದು ಮಾಡಿದ್ರು ಆ್ಯಕ್ಚುಲಿ ಒಂದಲ್ಲ ಎರಡಲ್ಲ ಅನ್ನೋದಕ್ಕೆ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ಸೊ ಇದೇ ರೀತಿ ಒಳ್ಳೇದಾಗಲಿ ರೋಹಿತ್ ಗಾಡ್ ಬ್ಲೆಸು ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳೇ ಮಾಡಿ ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷ್ನಲ್ ಅವಾರ್ಡು ನೀವೇ ತೊಗೊಳ್ಳಿ ಅಂತ ಹೇಳ್ತೀನಿ ಅದನ್ನು ನಮ್ಮ ಮಾತ್ರ ತೋರಿಸಿ ತಂದು ಹಿಂಗೆ ಐತೆ ಅಂತ ಒಂದೇ ಒಂದು ಫೋಟೋ ತೊಗೊಂಬಿಡ್ತೀವಿ ಅಷ್ಟೇ ಸೊ ಆ ಥರದ ಕಲಾವಿದರು ಈ ಸಿನಿಮಾಗೆ ಪ್ರತಿಯೊಬ್ಬರೂ ಕೂಡ ಎಷ್ಟು ಕಷ್ಟಪಟ್ಟಿದ್ದಾರೋ ಈಗ ನಿಮ್ಮನ್ನು ಇಲ್ಲಿ ನಿಲ್ಲಿಸಿ ಒಂದು ದೇವಿ ತೋರಿಸಿದ್ರು ಯಾವಾಗಲೂ ಕಲಾವಿದರು ಮಕ್ಕಳಿಗೆ ನಮ್ಗೆ ಅದೊಂದು ಸ್ವಲ್ಪ ಶಾಪನೇ ಅದು ವರ ಅಂತೂ ಇಲ್ಲ ಬಿಡಿ ಏ ಇವ್ರ ತಂದೆ ಅಷ್ಟು ಚೆನ್ನಾಗಿ ಮಾಡೋರು ಇವರೇನು ಮಾಡ್ತಾರೆ ಯಾಕಂದರೆ ನಮ್ಮ ತಂದೆ ಒಂದು ಐನೂರು ಸಿನಿಮಾ ಮೊನ್ನೆ ಅಭಿಗೂ ಅದನ್ನ ಹೇಳ್ತಾ ಇದೆ ಅಪ್ಪಾಜಿ ಅಮ್ಮ ಇಬ್ಬರು ಒಂದು ಐನೂರು ಸಾವಿರ ಸಿನಿಮಾ ಮಾಡೋರು ಬರ್ತಿನ ಪಾಪ ಎರಡನೇ ಸಿನಿಮಾಗೆ ಅಷ್ಟು ತಲೆ ಮೇಲೆ ಆಗ್ತಾರಲ್ಲ ಏನು ಮಾಡೋದು ನಮ್ಮ ಕತೆ ಇದೇ ನಮ್ಮ ಕತೆ ಅಂತ ಯಾಕಂದರೆ ಹಿಂದ್ಗಡೆ ಅವ್ರು ಮಾಡ್ತಾ ಇರಬೇಕಾದ್ರೆ ಹಿಂದ್ಗಡೆ ಅವ್ರು ಇರ್ತಾರೆ ನಮಗೆ ಅದೇ ರೀತಿ ಇವತ್ತು ಇಲ್ಲಿ ಮಾಲಾಶ್ರೀ ಅವರು ಅವ್ರ ಮಗಳನ್ನ ಲಾಂಚ್ ಮಾಡಿದ್ರು ನಮ್ಮ ಭಾಗ್ಯ ನಮ್ಮ ಸಿನಿಮಾಗೆ ಅವ್ರ ಚಾನ್ಸ್ ಕೊಟ್ಟಿದ್ದಕ್ಕೆ ಅವ್ರ ಮಗಳನ್ನ ನಮ್ಮ ಸಿನಿಮಾಗೆ ಹಾಕ್ಕೊಂಡಿದ್ದಕ್ಕೆ ಸೊ ಆರಾಧನಾ ಅವ್ರಿಗೆ ಆ್ಯಕ್ಚುಲಿ ಹಾರ್ಟ್ಲಿ ವೆಲ್ಕಮ್ ಆ್ಯಂಡ್ ಆಲ್ ದಿ ಬೆಸ್ಟ್ ಹೇಳ್ತೀನಿ ಯಾಕಂದರೆ ನಾವು ಸುಮಾರು ಜನ ಹೊಸಬ್ರ ಜೊತೆ ಕೆಲಸ ಮಾಡಿದ್ದೀವಿ ಆದರೆ ಈ ಸಿನಿಮಾಗೆ ತಯಾರಿ ಮಾಡಿಕೊಂಡು ಯಾಕಂದರೆ ಸಿನಿಮಾ ಅನ್ನೋದು ಅಷ್ಟು ಈಸಿ ಅಲ್ಲ ಸೊ ತಯಾರಿ ಮಾಡಿಕೊಂಡು ಬಂದು ಇವತ್ತು ನೀವೇನು ಇದ್ದೀರ ಇದು ಕೇವಲ ಒಂದು ಹತ್ತು ಪರ್ಸೆಂಟ್ ಇರ್ಬೋದು ಇನ್ನೂ ತೊಂಬತ್ತು ಪರ್ಸೆಂಟ್ ನಿಮ್ಮ ಚಿತ್ರರಂಗದಲ್ಲಿ ಏನೋ ಸಿನಿಮಾದಲ್ಲಿದೆ ಸೊ ಇದು ಕಾಟೇರ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾವಾಗಲೂ ನಿಮ್ಮನ್ನು ಪಾಪ ತುಂಬ ಟೈಮಿಂದ ಮನೋರಂಜಿಸ್ಕೊಂಡಿರೋ ನಮ್ಮ ಅನುಶ್ರೀ ಅವ್ರಿಗೆ ಥ್ಯಾಂಕ್ಸ್ ಥ್ಯಾಂಕ್ಸ್ ಅ ಲಾಟ್ ಥ್ಯಾಂಕ್ ಯು ಸರ್ ಯಾಕಂದರೆ ಅವರಿದ್ದರೆ ಎರಡು ಗಂಟೆ ಮೂರು ಗಂಟೆ ಒಂದು ಐದು ಗಂಟೆ ಜನ ಜನಕ್ಕೆ ಕಾಯ್ತಾರೆ ಅಂತ ಸೊ ಅವ್ರು ಇಷ್ಟೊತ್ತವರೆಗೂ ನಡ್ಸ್ಕೊಟ್ಟು ಅವಾಗಿಂದ ನಿಂತಿದ್ರು ನಾನು ಅದಕ್ಕೆ ಬಂದು ಕೂತ್ಕೊಳ್ಳಿ ಮಾ ಸ್ವಲ್ಪ ಆರಾಮ್ ರೆಸ್ಟ್ ಮಾಡ್ರಿ ಅಂತ ಕರೆದೆ ಪಾಪ ಅಷ್ಟು ಬೇಗ ಮುಗ್ದೇ ಹೋಯ್ತು ಅಲ್ಲಿಗೆ ಸೊ ಥ್ಯಾಂಕ್ ಯು ಹಾಗೇನೆ ನಮ್ಮ ಆಲೋಕೆಗೆ ಥ್ಯಾಂಕ್ ಯು ಚಿನ್ನ ವೆರಿ ಗುಡ್ ಸಿಂಗರ್ ಆ್ಯಕ್ಚುಲಿ ಅವರು ಸೊ ಇದೇ ರೀತಿ ಬಂದು ನಮ್ಮಂಥ ಸಣ್ಣ ಸಣ್ಣ ಕಲಾವಿದ್ರಿಗೆ ಅರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಏನಕ್ಕೆ ಅಂತಂದರೆ ಇದು ಎರಡನೇ ಸಿನಿಮಾ ಆದರೆ ನಮ್ಮ ನಿರ್ದೇಶಕರ ಬಗ್ಗೆ ನಾನು ಮಾತಾಡಲೇಬೇಕು ಚೌಕಾನೇ ಒಂಥರ ರಾಬರ್ಟ್ ಕಾಟರನೇ ಇನ್ನೊಂದು ಥರ ಅಂದರೆ ಆ ಜಾನರ್ ಚೈನ್ ಮಾಡೋದಿದೆಯಲ್ಲ ಒಬ್ಬರ ನಿರ್ದೇಶಕನಿಗೆ ಅದು ತುಂಬಾ ಮುಖ್ಯ ಆಗುತ್ತೆ ಯಾಕಂದರೆ ಒಂದೇ ಥರ ಒಂದು ಸಿನಿಮಾ ಮಾಡಲ್ಲ ಇರೋಚಿನ ಮಾತಾಡ್ತಾ ಇದ್ದೀನಿ ನಾನು ಕಣ ನಿನಗೆ ಕಣ ಹೇಳ್ತಾ ಇರೋದು ಲಾಸ್ಟ್ ಟೈಮ್ ಹೇಗೆ ಮಾಡಿದ ಯಾಕೆಂದ್ರೆ ಒಬ್ಬ ನಿರ್ದೇಶಕ ನೀವು ಯಾವ್ದಾದ್ರು ಕೆಲವ್ರದು ನೋಡಿದ್ರೆ ಒಂದೇ ಥರ ಇರುತ್ತೆ ಸಿನಿಮಾಗಳನ್ನು ನೋಡಿದಾಗ ಆ ಪ್ಯಾಟರ್ನ್ ಹಂಗೆ ಇರುತ್ತೆ ಆದರೆ ಯಾವಾಗ ಪ್ಯಾಟರ್ನ್ ಚೇಂಜ್ ಮಾಡ್ತಾರೆ ಸೊ ನಿಮ್ಗೆ ಹೊಸ ಥರ ಕಾಣಿಸುತ್ತೆ ಸೊ ತರುಣ್ ಸುಧೀರ್ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಈ ಸಿನಿಮಾಗೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಜಡೇಶ್ಗೆ ಆಗ್ಬೋದು ಹಾಗೆಯೇ ಮಾಸ್ತಿಗೆ ಪ್ರಕಾಶ್ಗೆ ನಮ್ಮ ಎಡಿಟರ್ಗೆ ಪಾಪ ನಮ್ಮ ಸುಧಾ ಬರಲಿಲ್ಲ ಕ್ಯಾಮ್ರಾಮನ್ ಅಂದರೆ ಹೆಚ್ಚು ಕಮ್ಮಿ ಎಲ್ಲ ಬರಿ ರಾಬರ್ಟ್ ಟೀಮೋರೇ ಇದ್ದೀವಿ ಪಾತ್ರಗಳು ಮಾತ್ರ ಸ್ವಲ್ಪ ಚೇಂಜ್ ಆಗಿದೆ ಅದು ತುಂಬಾ ಚೇಂಜ್ ಸ್ವಲ್ಪ ಸ್ವಲ್ಪ ಸೊ ಇಷ್ಟೋ ಜನನ್ನ ಸಾಕಿ ಸಿನಿಮಾ ಮಾಡೋದು ಒಬ್ಬ ನಿರ್ಮಾಪಕನ ಕೆಲಸ ರಾಕ್ ಲೈನ್ ಅವ್ರ ಬಗ್ಗೆ ನಾವು ಮಾತಾಡೋಂಗೇಲ್ಲ ಯಾಕಂದರೆ ಲೈನ್ ಪ್ರೊಡಕ್ಷನ್ ಅನ್ನೋದೇ ಒಂದು ಸೌಂಡ್ ಇದ್ದಂಗೆ ಅವರ ಪ್ರೊಡಕ್ಷನ್ ಹೌಸಲ್ಲಿ ಇದು ಎರಡನೇ ಸಿನಿಮಾ ಅನ್ನೋದು ಸೊ ನಮ್ಮ ತಾತನಿಗೆ ಇಲ್ಲಿ ನಮ್ಮ ತಾತ ಆ ಕಡೆ ಈ ಕಡೆ ಎಲ್ಲ ಹೋಗಿರಬೇಕು ಹಾಂ ಓಕೆ ಸೊ ಲೈನ್ ಅವ್ರನ್ನ ತಾತ ಅಂತ ಕರೆಯೋದು ಯಾಕಂದ್ರೆ ಅವ್ರಿಗೆ ಆಗಲೇ ನಾಲ್ಕು ಜನ ಮೊಮ್ಮಕ್ಕಳವ್ರೆ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಈಗಲೂ ಇನ್ನೂ ಆ್ಯಕ್ಚುಲಿ ಹುಡುಗೊ ಥರ ಆಡಬೇಡ ನೀನು ನಿನ್ಗೆ ವಯಸ್ಸಾಗಿದೆ ನಿ ನಾಲ್ಕು ಜನ ಮೊಮ್ಮಕ್ಕಳವ್ರೆ ಅಂತ ಮಾಡಿ ನಾನು ಐದು ಅಂತ ಹೇಳ್ಕೊಳ್ಳೋದು ಸೊ ಅದಕ್ಕೆ ತಾತ ಅಂತ ಕರೆಯೋದು ಆವಾಗ ಸೊ ಅವ್ರ ಪ್ರೊಡಕ್ಷನ್ ಹೌಸಲ್ಲಿ ಇನ್ನೂ ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಎಲ್ಲ ಸಣ್ಣ ಸಣ್ಣ ಕಲಾವಿದರಿಗೆ ಟೆಕ್ನಿಷಿಯನ್ಗೆ ಆಶೀರ್ವಾದ ಮಾಡಲಿ ಪ್ರೋತ್ಸಾಹ ಕೊಡಲಿ ಅಂತ ಕೇಳ್ಕೊಳ್ತಾ ಇವತ್ತಿಷ್ಟೊತ್ತರ್ಗು ನಮ್ಮನ್ನು ಸಪೋರ್ಟ್ ಮಾಡಿದಂಥ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಹಾಗೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ತುಂಬ ಥ್ಯಾಂಕ್ಸ್ ಎಲ್ಲ ಕಾಕಿ ಹಾಕೊಡೋರು ಎಲ್ಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಹೃತ್ಪೂರ್ವ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಧನ್ಯವಾದ ಥ್ಯಾಂಕ್ ಯು ಥ್ಯಾಂಕ್ ಯು ತ್ಯಾಂಕ್ ಯು ಥ್ಯಾಂಕ್ ಯು ತ್ಯಾಂಕ್ ಯು